Very good evening. ನಿನ್ನೆ ನಡೆದಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ವ ಸಿದ್ಧತಾ ಸರಣಿ ಪರೀಕ್ಷೆ ಒಂದರ ಏನಪ್ಪ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ, ಅದರಲ್ಲೂ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಜ- ಏನು ಭೌತ ವಿಜ್ಞಾನ, ರಸಾಯನ ವಿಜ್ಞಾನದ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗ ಜೀವವಿಜ್ಞಾನ, ಚಿಕ್ಕೋಡಿ ಆ, ಶೈಕ್ಷಣಿಕ ಜಿಲ್ಲೆಗೆ ಸಂಬಂಧಪಟ್ಟಂಥ ಜೀವವಿಜ್ಞಾನದ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ಟ್ವೆಲ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ, ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೀರಿ ಅಂತ ಕೇಳಿದ್ದಾರೆ. ಹಂಗಾರೆ twenty sixth question, it's multiple choice question, total three questions ಇದ್ದಾವೆ, ಈಚ್ ಕ್ಯಾರಿಂಗ್ ಒನ್ ಮಾರ್ಕ್. ಹಾಗಾದರೆ ನೋಡ್ರಿ, ಓಝೋನ್ನಲ್ಲಿರುವ ಆಕ್ಸಿಜನ್ನ ಪರಮಾಣುಗಳ ಸಂಖ್ಯೆ, ozone O three, O three ಎಷ್ಟು ಆಕ್ಸಿಜನ್ ಪರಮಾಣುಗಳಿದ್ದಾವೆ? ಮೂರು. ವೆರಿ ಸಿಂಪಲ್ ಆನ್ಸರ್ ಇದು. ವೀರ್ಯಾಣುವಿನ ಚಲನೆಯ ಹಾದಿ, ವೀರ್ಯಾಣುವಿನ ಚಲನೆಯ ಹಾದಿ ಯಾವುದಪ್ಪ ಅಂದರೆ ಮೊದಲನೇದು ವೃಷಣದಲ್ಲಿ ಉತ್ಪತ್ತಿ ಆಗ್ತದೆ, ವೃಷಣದಲ್ಲಿ ಉತ್ಪತ್ತಿ ಆಗ್ತದೆ, ವೃಷಣದಲ್ಲಿ ಉತ್ಪತ್ತಿ ಆದದ್ದು ವೀರ್ಯನಾಳದ ಮೂಲಕ, ಹೌದಾ, ವೀರ್ಯಕೋಶವನ್ನು ಸೇರ್ತದೆ, ವೀರ್ಯಕೋಶವನ್ನು ಸೇರಿ ನಂತರ ಶಿಶ್ನದ ಮೂಲಕ ಹೊರಹಾಕಲ್ಪಡ್ತದೆ ಅಥವಾ ಏನು ಸ್ತ್ರೀ ಜನನಾಂಗ ವ್ಯೂಹಕ್ಕೆ ವರ್ಗಾಯಿಸಲ್ಪಡ್ತದೆ ಆ, ಸಂತಾನೋತ್ಪತ್ತಿಯ ವೇಳೆಯಲ್ಲಿ. ಹಾಗಾದರೆ ಇದು ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗ್ತದೆ ಇದಕ್ಕೆ. ಇನ್ನು ದುಂಡನೆಯ ಬೀಜಗಳುಳ್ಳ ಬಟಾಣಿ ಸಸ್ಯಗಳನ್ನು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಸುಕ್ಕಾದ ಬೀಜಗಳುಳ್ಳ ಬಟಾಣಿ ಸಸ್ಯದೊಂದಿಗೆ ಸ್ಮಾಲ್ ಆರ್ ಸ್ಮಾಲ್ ಆರ್ ಸಂಕರಣಗೊಳಿಸಲಾಗಿದೆ. ಎಫ್ ಟ ಎಫ್ ಟು ತಳಿ ಪೀಳಿಗೆಯಲ್ಲಿ ಆರ್ ಆರ್ ತಳಿ ಗುಣವನ್ನು ಹೊಂದಿರುವ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ತಳಿ ಗುಣವನ್ನು ಹೊಂದಿರುವ ಸಸ್ಯಗಳ ಶೇಕಡಾ ಪ್ರಮಾಣ. ನೋಡ್ರಿ, ಏನಪ್ಪ ಅಂದ್ರೆ ಚಕ್ಕರ್ ಬೋರ್ಡ್ನ ಸಹಾಯದಿಂದ ನಾವೇನು ಮಾಡ್ತೀವಿ ಅಂದರೆ ಎಫ್ ಟು ಜನ್ರೇಷನ್ ಉಂಟಾಗಿರುವಂಥ ತಳಿಗಳನ್ನು ನೋಡಿದಾಗ ಏನಪ್ಪ ಅಂದ್ರೆ one is to two is to one, ಹೌದಾ. ಒಂದು ಏನಪ್ಪ ಅಂದರೆ ಪ್ಯೂರ್ ಏನು ದುಂಡನೆಯ ಬೀಜಗಳುಳ್ಳ ಬಟಾಣಿ ಸಸ್ಯ ಸಿಕ್ಕಿರ್ತದೆ, ಎರಡು ಮಿಶ್ರ ದುಂಡನೆಯ ಬೀಜಗಳುಳ್ಳ ಬಟಾಣಿಗಳು ಸಿಕ್ಕಿರ್ತಾವ, ಒಂದು ಏನಪ್ಪ ಅಂದರೆ ಹಾಂ ಸುಕ್ಕಾದ ಬಟಾಣಿ ಸಸ್ಯ ಸಿಕ್ಕಿರ್ತದೆ. ಹಾಗಾದರೆ ಅವುಗಳ ರೇಷೋ ನೋಡಿದ್ರೆ twenty five percent, fifty percent, twenty five percent. ಅವ್ರು ಏನು ಕೇಳಿದಾರೆ? ಹೌದಾ, ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಕೇಳಿದಾರೆ. ಇದು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್, ಇದು ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್, ಇದು ಸ್ಮಾಲ್ ಆರ್ ಸ್ಮಾಲ್ ಆರ್. ಹಾಗಾದರೆ ನಾವ್ಯಾವುದು ಇದು twenty five percent option A ಏನಪ್ಪ ಅಂದ್ರೆ ರೈಟ್ ಆನ್ಸರ್. ಇನ್ನು ಕ್ವಶನ್ ಮೇನ್ ನಂಬರ್ ಥರ್ಟೀನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಒಂದಂಕದ ಎರಡು ಪ್ರಶ್ನೆಗಳಿವು. ಪುರುಷರ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಿರ್ತವೆ ಏಕೆ? ಯಾಕಪ್ಪ ಅಂದರೆ ತಾಪದ ನಿರ್ವಹಣೆಗೆ. ನೋಡ್ರಿ, ಆ, ಪುರುಷರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ಯಾಕೆ ಇರ್ತಾವಪ್ಪ ಅಂದರೆ ವೃಷಣಗಳೇನು ಉತ್ಪತ್ತಿ ಮಾಡ್ತಾವಪ್ಪ ಅಂದರೆ ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತಾವ. ವೀರ್ಯಾಣುಗಳು ತಮ್ಮ ಲೈಫನ್ನು ಸಸ್ಟೈನ್ ಮಾಡಲಿಕ್ಕೆ ಲೋ ಟೆಂಪ್ರೇಚರ್ಲಿ ಇರಬೇಕು, ಬಾಡಿ ಟೆಂಪ್ರೇಚರ್ಗಿಂತ ಲೋ ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ಲಿ it leads into death. ಅದಕ್ಕೆ to avoid that death what modification ಅಂತ ಹೇಳ್ಬೋದು, ಅಥವಾ ಏನೋ ಆ, ನಮ್ಮ ದೇಹದಲ್ಲಿ ಆದಂತಹ ಬದಲಾವಣೆ ಏನಪ್ಪ ಅಂದರೆ ವೃಷಣ ಚೀಲಗಳು ಹೊರಗೆ, ನಮ್ಮ ದೇಹದಿಂದ ಹೊರಗೆ, ಕಿಬ್ಬೊಟ್ಟೆ ಹೊರಗೆ ಇರ್ತಾವ to maintain a low temperature, ಅದಕ್ಕೆ ತಾಪದ ನಿರ್ವಹಣೆ. ಇನ್ನು ಕ್ವಶನ್ ನಂಬರ್ ಥರ್ಟಿ, ತೆರೆದ ಪತ್ರರಂಧ್ರದ ಚಿತ್ರ ಬರೀರಿ ಅಂತ ಕೇಳಿದಾರ. ಹಂಗಾರೆ ಏನಪ್ಪ ಅಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ಒಂದು ಎಲೆಯಲ್ಲಿ ಈ ರೀತಿಯಾದಂಥ ಏನು ಆಕೃತಿಗಳಿರ್ತಾವಲ್ಲ, ಹೌದಾ, ಕ್ಯಾಶು ಬೀಜದ ಕಾಜು ಬೀಜದ ಥರ ಆ ಆಕೃತಿಗಳು ಹೆಚ್ಚು ಸಂಪೀಡನೆಗೊಳಪಟ್ಟಿದ್ರೆ, ಎರಡು ಏನು ಸಂಪೀಡನೆಗೊಳಪಟ್ಟಿದ್ರೆ ಮುಚ್ಚಿದ ಪತ್ರರಂಧ್ರ, ಈ ರೀತಿ ತೆರೆದುಕೊಂಡಿದ್ರೆ ಅದು ತೆರೆದ ಪತ್ರರಂಧ್ರ. ಹಾಗಾದರೆ ಇಲ್ಲಿರುವಂತಹ ಕಾವಲು ಕೋಶಗಳು ಇವೆರಡು ಏನಪ್ಪ ಅಂದರೆ ಕಾವಲು ಕೋಶಗಳು. ಆಮೇಲೆ ಅದರಲ್ಲಿ ಏನು ಡಾಟ್ಸ್ ಇದಾವಲ್ಲ, ಹಸಿರು ಬಣ್ಣದ ಡಾಟ್ಸು, ಅವೇನಪ್ಪ ಅಂದರೆ ಕ್ಲೋರೋಪ್ಲಾಸ್ಟ್ಗಳು, ಹೌದಾ? ಏನಪ್ಪ ಅಂದರೆ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಾವೆ, ಹೌದಾ? ಚಿತ್ರ ತೆರೆದ ಮತ್ತು ಮುಚ್ಚಿದ ಪತ್ರ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಆಗ್ತದೆ, ಅದನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ ಕ್ವಶನ್ ನಂಬರ್ ಫಾರ್ಟೀನ್ ಏನಪ್ಪ ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡಂಕದ ಮೂರು ಪ್ರಶ್ನೆಗಳನ್ನು ಕೇಳಿದರೆ ಒಟ್ಟು ಆರಂಕಕ್ಕೆ. ಮೂವತ್ತೊಂದನೇ ಪ್ರಶ್ನೆ, ಸ್ತ್ರೀಯ ಗರ್ಭಾವಧಿಯಲ್ಲಿ ಜರಾಯುವಿನ ಪಾತ್ರ ತಿಳಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಮ್ಲಜನಕವನ್ನು ಒದಗಿಸುವಂಥ ಕೆಲಸ ಮಾಡ್ತದೆ. ಭ್ರೂಣದಿಂದ ಏನು ತ್ಯಾಜ್ಯ ವಸ್ತುಗಳು ಉಂಟಾಗ್ತಾವ, ಆ ತ್ಯಾಜ್ಯ ವಸ್ತುಗಳು ಕೂಡ ಜರಾಯುವಿನ ಮೂಲಕನೇ ತಾಯಿಯ ಮೂತ್ರಪಿಂಡಕ್ಕೆ ಬಂದು ಮೂತ್ರಪಿಂಡದಿಂದ ಏನಪ್ಪ ಅಂದರೆ ಏನು ಮೂತ್ರ ರೂಪದಲ್ಲೋ ಅಥವಾ ಘನತ್ಯಾಜ್ಯ ರೂಪದಲ್ಲೋ ದೇಹದಿಂದ ಹೊರ ಹಾಕಲ್ಪಡ್ತಾವೆ. ಇನ್ನು ಕ್ವಶನ್ ನಂಬರ್ ಥರ್ಟಿ ಟು, ಮಾನವರಲ್ಲಿ ಮಗುವಿನ ಲಿಂಗ ನಿರ್ಧರಣೆ ತಂದೆ ಕಾರಣ, ಈ ಹೇಳಿಕೆಯನ್ನು ಸಮರ್ಥಿಸಿ. ಇಲ್ಲಿ ಇರುವಂಥ ಪಾಯಿಂಟ್ಸನ್ನು ಓದ್ಕೊಳ್ರಿ. ಆದರೆ ನಾನು ಸಿಂಪಲ್ ಆಗಿ ಏನು ಹೇಳ್ತೀನಪ್ಪ ಅಂದರೆ, ತಂದೆ ಅಂತ ಬಂದಾಗ ತಂದೆಯಲ್ಲಿ ಎಕ್ಸ್ ವೈ ಕ್ರೋಮೋಸೋಮ್ ಇರ್ತಾವ, ತಾಯಿಯಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರ್ತಾವ. ಅದಕ್ಕೆ ಲಿಂಗ ನಿರ್ಧಾರಣೆಯಲ್ಲಿ ತಂದೆಯದ್ದೇ ಮುಖ್ಯ ಪಾತ್ರ ಇರ್ತದೆ, ತಾಯಿದು ಯಾವುದೇ ಪಾತ್ರ ಇರೋದಿಲ್ಲ. ಯಾಕಂದರೆ ನೋಡ್ರಿ, ತಂದೆಯಿಂದ ಎಕ್ಸ್ ಕ್ರೋಮೋಸೋಮ್ ಬಂದು ತಾಯಿಯಿಂದ ಯಾವತ್ತು ಎಕ್ಸ ಬರ್ತದೆ, ಹಂಗಾರೆ ಹುಟ್ಟುವಂತಹ ಮಗು ಹೆಣ್ಣಾಗಿರ್ತದೆ. ಆದರೆ ತಂದೆಯಿಂದ ವಾಯ್ ಬಂದು ತಾಯಿಯಿಂದ ಎಕ್ಸ್ ಬಂದರೆ ಅಲ್ಲಿ ಹುಟ್ಟುವಂಥ ಮಗು ಗಂಡಾಗಿರ್ತದೆ. ಹಂಗಾರೆ ತಾಯಿಯಲ್ಲಿ ಎರಡೂ ಕೇಸಲ್ಲಿ ಏನು ಬಂತು, ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಬಂತು. ಅದಕ್ಕೆ ಲಿಂಗ ನಿರ್ಧಾರಣೆಯಲ್ಲಿ ತಾಯಿದು ಯಾವುದೇ ಪಾತ್ರ ಇರೋದಿಲ್ಲ. ಆದರೆ ತಂದೆಯ ವಾಯ್ ಕ್ರೋಮೋಸೋಮ್ ಅಪ್ಪಿತಪ್ಪಿ ಏನಾದರೂ ಬಂದಿದೆ ಅಂದರೆ ಹುಟ್ಟುವಂಥ ಮಗು ಗಂಡಾಗಿರ್ತದೆ. ಅದಕ್ಕೆ ಲಿಂಗ ನಿರ್ಧಾರಣೆಯಲ್ಲಿ ಯಾರ ಮುಖ್ಯ ಪಾತ್ರ? ತಂದೆದು. ಇನ್ನು ಕ್ವಶನ್ ನಂಬರ್ ಥರ್ಟಿ ಥರ್ಡು, ಪರಿಸರ ವ್ಯವಸ್ಥೆಯಲ್ಲಿ ಆಹಾರ ಸರಪಳಿಯ ಉತ್ಪನ್ನ ಸಾರಿ ಉನ್ನತ ಸ್ತರಕ್ಕೆ ತಲುಪಿದಂತೆ ಜೀವಿಗಳ ಸಂಖ್ಯೆ ಕಡಿಮೆಯಾಗುತ್ತದೆ ಏಕೆ? ನಮ್ಮ ಪರಿಸರ ವ್ಯವಸ್ಥೆ ಹೆಂಗೈತಪ್ಪ ಅಂದರೆ ಪ್ರತಿಯೊಂದನ್ನು ಬ್ಯಾಲೆನ್ಸ್ ಆಗಿ ಇಡಲಿಕ್ಕೆ ಕೆಳ ಸ್ತರದಲ್ಲಿ ಜೀವಿಗಳ ಸಂಖ್ಯೆ ಹೆಚ್ಚಿದ್ರೆ ಮೇಲಿನ ಸ್ತರದಲ್ಲಿ ಜೀವಿಗಳ ಸಂಖ್ಯೆ ಕಡಿಮೆ ಇರ್ತದೆ. ಅದು ಬ್ಯಾಲೆನ್ಸ್ ಮಾಡಲಿಕ್ಕೂ ಹೌದು. ಅದರ ಜೊತೆಗೆ ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಪ್ರತಿಶತ ಶೇಕಡ ತೊಂಬತ್ತರಷ್ಟು ಶಕ್ತಿ ಏನಾಗ್ತದಂದ್ರೆ ಉಷ್ಣ ಅಥವಾ ಶಾಖ ರೂಪದಲ್ಲಿ ವ್ಯಯ ಆಗ್ತದೆ. ಇದರಿಂದ ಮುಂದಿನ ಪೋಷಣಾ ಸ್ತರಕ್ಕೆ ಏನು ಕೇವಲ ಟೆನ್ ಪರ್ಸೆಂಟ್ ಅತ್ಯಂತ ಕಡಿಮೆ ಶಕ್ತಿ ವರ್ಗಾವಣೆ ಆಗೋದ್ರಿಂದ ಮೇಲ್ಮಟ್ಟದಲ್ಲಿ ಶಕ್ತಿ ವರ್ಗಾವಣೆ ಮತ್ತು ಆಹಾರದ ವರ್ಗಾವಣೆ ಕಡಿಮೆ ಆಯಿತು. ಇದರಿಂದ ಸಂಖ್ಯೆ ಕ್ಷೀಣಿಸ್ತಾ ಹೋಗ್ತದೆ. ಅದರ ಮುಂದಿನ ಹಂತದಲ್ಲೂ ಶೇಕಡ ತೊಂಬತ್ತರಷ್ಟು ಶಕ್ತಿ ವ್ಯಯ ಆಗಿ ಹತ್ತರಷ್ಟು ಮಾತ್ರ ಶಕ್ತಿ ಮತ್ತು ಆಹಾರ ವರ್ಗಾವಣೆ ಆಗ್ತದೆ. ಹಾಗಾದರೆ ಈ ಎಲ್ಲ ಕಾರಣಗಳಿಂದ ಮೇಲಿನ ಸ್ತರದಲ್ಲಿ ಜೀವಿಗಳ ಸಂಖ್ಯೆ ಏನಾಗ್ತದಪ್ಪ ಅಂದರೆ ಕ್ಷೀಣಿಸ್ತಾ ಹೋಗ್ತದೆ, ಹೌದಾ? ಇನ್ನು ಏನಪ್ಪ ಅಂದರೆ ಇದೇ ಕ್ವಶನ್ಗೆ ಮತ್ತೆ ಏನಪ್ಪ ಅಂದ್ರೆ ಆ ಟೈಪ್ ಕ್ವಶನ್ ಕೇಳಿದಾರೆ ಕಾಣಿಸುತ್ತೆ. ಶಿಥಿಲೀಕರಣ ಘಟಕಗಳಲ್ಲಿ ಸಿ ಎಫ್ ಸಿಗಳ ಬಳಕೆಯನ್ನು ಕಡ್ಡಾಯ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಏಕೆ? ಆಮೇಲೆ ಓಝೋನ್ ನಾಶದ ಒಂದು ಪರಿಣಾಮ ತಿಳಿಸಿ ಅಂತ ಕೇಳಿದ್ದಾರೆ. ಇದು ಓಝೋನ್ ಪದರವನ್ನು ನಾಶಗೊಳಿಸ್ತದೆ. ಯಾವುದು? Chlorofluorocarbon C F C. ಅದರ ಬದಲಾಗಿ ಅದರ ಪರ್ಯಾಯವಾಗಿ ಎಚ್ ಎಫ್ ಸಿ ಅನ್ನು ಬಳಸ್ತಾ ಇದ್ದಾರೆ, ಹೈಡ್ರೋಫ್ಲೂರೋಕಾರ್ಬನ್ ಅನ್ನು ಬಳಸ್ತಾ ಇದ್ದಾರೆ. ಹಾಗಾದ್ರೆ ಓಝೋನ್ ನಾಶದ ಒಂದು ಪರಿಣಾಮ ಏನಪ್ಪ ಅಂದರೆ, ಓಝೋನ್ ನಾಶದಿಂದ ಓಝೋನ್ ಪದರದಲ್ಲಿ ರಂಧ್ರಗಳು ಉಂಟಾಗ್ತವ. ಆ ರಂಧ್ರಗಳಿಂದ ಸೂರ್ಯನಿಂದ ಬರುವಂತಹ ನೇರಳಾತೀತ ತರಂಗಗಳು ಯು ವಿ ರೇಸ್ ಭೂಮಿಗೆ ನೇರವಾಗಿ ಬಂದು ಜೀವಿಗಳಲ್ಲಿ ಏನು ಡಿ ಎನ್ ಎ ಐತಲ್ಲ, ಡಿ ಎನ್ ಎಯಲ್ಲಿ ಉತ್ಪರಿವರ್ತನೆಯನ್ನುಂಟು ಮಾಡೋದ್ರ ಮೂಲಕ ಅಣುವಂಶೀಯ ವಸ್ತುವಿನಲ್ಲಿ ದಿಢೀರ್ ಬದಲಾವಣೆಯನ್ನು ತಂದು ಆ ಬದಲಾವಣೆ ಜೀವಿಗಳ ಉಳಿವಿಗೂ ಕಾರಣ ಆಗ್ಬೋದು ಅಥವಾ ಆಗದೇ ಇರ್ಬೋದು, ಅಥವಾ ವ್ಯತಿರಿಕ್ತ ಪರಿಣಾಮವನ್ನು ಪರಿಸರ ವ್ಯವಸ್ಥೆಯಲ್ಲಿ ಉಂಟು ಮಾಡ್ಬೋದು. ಅದು ಉಂಟಾಗಬಾರ್ದು, ಹೌದಾ? ನೈಸರ್ಗಿಕವಾಗಿ ಒಂದು ಜೀವಿ ಏನಪ್ಪ ಅಂದರೆ ಪರಿಸರಕ್ಕೆ ಹೊಂದ್ಕೊಳ್ಳಿಕ್ಕೆ ತನ್ನ ಡಿ ಎನ್ ಎಯಲ್ಲಿ ಏನು ಉತ್ಪರಿವರ್ತನೆ ಮಾಡ್ಕೊಳ್ತದಲ್ಲ, ಅದು ಉತ್ಪರಿವರ್ತನೆ ಬೇರೆ, ಇದು ಕೃತಕವಾಗಿ ಮಾಡ್ದಂಗೆ. ಹಿರೋಶಿಮಾ ನಾಗಾಸಾಕಿಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಅಣುಬಾಂಬ್ಗಳನ್ನು ಹಾಕಲಾಗಿದೆ. ಆದರೆ ಇವತ್ತಿಗೂ ಕೂಡ ಅಲ್ಲೇನಪ್ಪ ಅಂದರೆ ಕುರುಡ, ಕುಂಟ, ಬುದ್ಧಿಮಾಂದ್ಯ ಇಂತಹ ಮಕ್ಕಳು ಹುಟ್ಟಲಿಕ್ಕೆ ಕಾರಣ ಏನಪ್ಪ ಅಂದರೆ ಅಲ್ಲಿಯ ವಾತಾವರಣದಲ್ಲಿ ಅಲ್ಫಾ, ಬೀಟಾ ಮತ್ತು ಗ್ಯಾಮಾ ವಿಕಿರಣಗಳಿದಾವ. ಅವು ಆ ಜನರ ಡಿ ಎನ್ ಎಲ್ಲಿರುವಂತಹ ವಸ್ತುವಿನಲ್ಲಿ ಉತ್ಪರಿವರ್ತನೆಯನ್ನು ಉಂಟು ಮಾಡ್ತಾವೆ, ಅನುವಂಶೀಯ ವಸ್ತುವಿನಲ್ಲಿ ಬದಲಾವಣೆಗಳನ್ನು ಉಂಟು ಮಾಡ್ತಾವೆ. ಹಂಗಾರೆ ಅದು ಉತ್ಪರಿವರ್ತನೆಗೆ ಕಾರಣವಾಗಿ ಅಂತಹ ಮಕ್ಕಳು ಹುಟ್ಟಲಿಕ್ಕೆ ಕಾರಣ ಆಗ್ತಾ ಇದೆ. ಹಂಗೆ ಯುವಿದಿಂದನೂ ಏನಪ್ಪ ಅಂದರೆ ಉತ್ಪರಿವರ್ತನೆ ಉಂಟಾಗಿ ವ್ಯತಿರಿಕ್ತ ಪರಿಣಾಮಗಳು, ಕ್ಯಾನ್ಸರ್ನ ಅಂಥ ಕಾಯಿಲೆಗಳು, ಚರ್ಮದಲ್ಲಿ ಕ್ಯಾನ್ಸರ್ನಂಥ ಕಾಯಿಲೆಗಳು, ಹಿಂಗೆ ಬೇರೆ ಬೇರೆ ಸಮಸ್ಯೆಗಳು. ಇದೊಂದೇ ಸಮಸ್ಯೆ ಅಲ್ಲ, ಹೌದಾ? ಮುಂದೆ ಹೊಸ ಹೊಸ ಸಮಸ್ಯೆಗಳು, ಇವು ಯಾವತ್ತೂ ಈಗಿರುವಂಥ ಸಮಸ್ಯೆಗಳೇ ಇರೋದಿಲ್ಲ, ಹೊಸ ಹೊಸ ಸಮಸ್ಯೆಗಳು ಉಲ್ಬಣ ಆಗಲಿಕ್ಕೆ ಏನಪ್ಪ ಅಂದರೆ ಅದು ಕಾರಣ ಆಗ್ಬೋದು. ಅದು ಆಗಬಾರ್ದು. ಪರಿಸರದಲ್ಲಿ ಏನು ಸಮತೋಲನ ಇದೆಯಲ್ಲ, ಅದು ಸಮತೋಲನ ಹಂಗೆ ಮೇಂಟೈನ್ ಹಾಕ್ಕೊಂಡು ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಅದು ಭಾರಿ ಇಂಪಾರ್ಟೆಂಟು. ಮಾನವರಲ್ಲಿ ಚರ್ಮದ ಕ್ಯಾನ್ಸರ್, ಕ್ಯಾಟರಾಕ್ಟ್, ಕಣ್ಣಿನ ಪೊರೆ ಬರುವುದು, ಗರ್ಭಪಾತ, ದ್ಯುತಿ ಸಂಶ್ಲೇಷಣೆಯಲ್ಲಿ ಕುಂಠಿತ, ಇವೆಲ್ಲ ಸಂಸ್ ಏನು ಯಾವುದರಿಂದ ಉಂಟಾಗ್ತಾವಪ್ಪ ಅಂದರೆ ಓಝೋನ್ ಪದರದ ನಾಶದಿಂದ. ಇನ್ನು ಕ್ವಶನ್ ನಂಬರ್ ಫಿಫ್ಟೀನು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಮೂರು ಪ್ರಶ್ನೆಗಳು ಒಟ್ಟು ಒಂಬತ್ತು ಅಂಕಕ್ಕೆ ಕೇಳಿದ್ದಾರೆ ಇಲ್ಲಿ biology ಸೆಕ್ಷನ್ನಲ್ಲಿ. ಹಂಗಾರೆ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಜರುಗುವ ಘಟನೆಗಳನ್ನು ತಿಳಿಸಿ, ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳು ಯಾವುವು? ಹಂಗಾರೆ ಪತ್ರಹರಿತ್ತು ಏನು ಮಾಡ್ತಂದ್ರೆ ಬೆಳಕಿನ ಶಕ್ತಿಯನ್ನು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ತದೆ, ಇದು ಮೊದಲನೇ ಹಂತ. ನೀರಿನ ಅಣು ವಿಭಜನೆ ಹೊಂದಿ ಆಕ್ಸಿಜನ್ ಮತ್ತು ಹೈಡ್ರೋ ಸಾರಿ ಹ್ಞೂ ಆಕ್ಸಿಜನ್ ಮತ್ತು ಹೈಡ್ರೋಜನ್ನ ವಿಭಜನೆಗೊಳಪಡಿಸ್ತದೆ. ಆ ಹೈಡ್ರೋಜನ್ನು ಕಾರ್ಬೋಹೈಡ್ರೇಟ್ಗಳ ಉತ್ಪತ್ತಿಗೆ ಬಳಕೆ ಆಗ್ತದೆ, ಆಕ್ಸಿಜನ್ನು ವಾತಾವರಣಕ್ಕೆ ಬಿಡುಗಡೆ ಆಗ್ತದೆ, ಹೌದಾ? ಒಂಥರ ಹೈಡ್ರೋಲೈಸಿಸ್ ಆಫ್ ವಾಟರ್ ಅಂತ ಹೇಳ್ಬೋದು. ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪ್ರೊಸೆಸ್ಸು. ಅದಾದ ನಂತರ ಕಾರ್ಬನ್ ಡೈಆಕ್ಸೈಡ್ ಇದ್ದು ಕಾರ್ಬನ್ ಸಂಯುಕ್ತಗಳು ಅಥವಾ ಕಾರ್ಬೋಹೈಡ್ರೇಟ್ಗಳನ್ನು ಉಂಟು ಮಾಡಲಿಕ್ಕೆ ಕಾರಣ ಆಗ್ತದೆ. ಈ ಈ ಪ್ರಶ್ನೆಗಾದರೂ ಉತ್ತರಿಸ್ಬೋದು. ಇದಕ್ಕಿಂತ ಸಣ್ಣ ಕರಳಿನಲ್ಲಿ ನಡೆಯುವ ಜೀವಕ್ರಿಯೆಯನ್ನು ಏನು ಏನಪ್ಪ ಅಂದರೆ ಜೀರ್ಣಕ್ರಿಯೆಯನ್ನು ವಿವರಿಸಿ ಅಂತ ಕೇಳಿದರೆ ಇದು ಅದಕ್ಕಿಂತ ಕಾಂಪ್ಲಿಕೇಟ್ ಕ್ವಶನ್. ಯಾಕಂದರೆ ಇಲ್ಲೆಲ್ಲ ಕಿಣ್ವಗಳನ್ನು ನೆನ್ಪಿಡಬೇಕಾಗ್ತದೆ. ಜೀರ್ಣಕ್ರಿಯೆಯಲ್ಲಿ ಕಿಣ್ವಗಳ ಕಾರ್ಯ ನೋಡ್ರಿ. ಏನಪ್ಪ ಅಂದರೆ ಬಾಯಿಯಲ್ಲಿ ಲಾಲಾರಸ ಇದೆ, ಆ ಲಾಲಾರಸದಲ್ಲಿ ಒಂದು ಕಿಣ್ವ ಬರ್ತದೆ ಅಮೈಲೇಸ್ ಅಂತ. ಈ ಅಮೈಲೇಸ್ ಏನು ಮಾಡ್ತದೆ ಅಂದರೆ ಪಿಷ್ಟವನ್ನು ಶರ್ಕರವಾಗಿ, ಹೌದಾ, ಏನಪ್ಪ ಅಂದರೆ ಮಾಲ್ಟೇಸನ್ನು ಮಾಲ್ಟೋಸ್ ಆಗಿ ಪರಿವರ್ತಿಸಲಿಕ್ಕೆ ಸಹಾಯ ಮಾಡ್ತದೆ. ಆಮೇಲೆ ಜಠರದಲ್ಲಿ ಪೆಪ್ಸಿನ್ ಇದೆ. ಈ ಪೆಪ್ಸಿನ್ ಏನು ಮಾಡ್ತಂದ್ರೆ ಪ್ರೋಟೀನ್ಗಳನ್ನು ಪೆಪ್ಟೈಡ್ಗಳಾಗಿ, ಪಾಲಿಪೆಪ್ಟೈಡ್ಗಳಾಗಿ, ಹೌದಾ, ಪರಿವರ್ತಿಸಲಿಕ್ಕೆ ಸಹಾಯ ಮಾಡ್ತದೆ. ಅದನ್ನು ಪೆಪ್ಟೋನ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ರೆನಿನ್ ಏನು ಮಾಡ್ತದೆ, ಜಠರದಲ್ಲಿ ಬಿಡುಗಡೆ ಆಗುವಂಥ ರೆನಿನ್ನು ಹಾಲಿನಲ್ಲಿ ಕರಗಿದ ಪ್ರೋಟೀನ್ಗಳನ್ನು ಕರಗದ ಮೊಸರಾಗಿ ಪರಿವರ್ತಿಸಲಿಕ್ಕೆ ಸಹಾಯ ಮಾಡ್ತವೆ, ಹೌದಾ. ಆಮೇಲೆ ಸಣ್ಣ ಕರಳು ಮಾಲ್ಟೇಸ್, ಮತ್ತೆ ಇಲ್ಲಿ ಮಾಲ್ಟೇಸ್ ಏನಪ್ಪ ಅಂದರೆ ಬಿಡುಗಡೆ ಆಗ್ತದೆ. ಈ ಮಾಲ್ಟೇಸ್ ಏನಪ್ಪ ಅಂದರೆ ಮಾಲ್ಟೋಸನ್ನು ಗ್ಲುಕೋಸು ಮತ್ತು ಗ್ಲುಕೋಸ್ ಆಗಿ ಪರಿವರ್ತಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಸುಕ್ರೇಸ್ ಏನಪ್ಪ ಅಂದರೆ ಸುಕ್ರೋಸನ್ನು ಗ್ಲುಕೋಸು ಮತ್ತು ಫ್ರುಕ್ಟೋಸ್ ಆಗಿ ಪರಿವರ್ತಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಲ್ಯಾಕ್ಟೇಸ್ ಏನಪ್ಪ ಅಂದರೆ ಲ್ಯಾಕ್ಟೋಸನ್ನು ಗ್ಲುಕೋಸು ಮತ್ತು ಗ್ಯಾಲ್ಯಾಕ್ಟೋಸ್ ಆಗಿ ಪರಿವರ್ತಿಸಲಿಕ್ಕೆ ಸಹಾಯ ಮಾಡ್ತದೆ. ಅದೇ ರೀತಿಯಾಗಿ ಟ್ರಿಪ್ಸಿನ್ನು ಮತ್ತು ಪೆಪ್ಟೈಡೇಸ್ ಕಿಣ್ವಗಳು ಏನು ಪಾಲಿ ಪ್ರೋಟೀನ್ಗಳಿದ್ದು ಪಾಲಿಪೆಪ್ಟೈಡ್ಗಳಾಗಿದ್ದು ಅಂತೆಲ್ಲ ಅದನ್ನು ಪೆಪ್ಟೋನ್ಸ್ ಅಂತ ಕರಿತೀವಲ್ಲ, ಆ ಪೆಪ್ಟೋನ್ಗಳನ್ನು ಪೆಪ್ಟೈಡ್ಗಳಾಗಿ, ಆ ಪೆಪ್ಟೈಡ್ಗಳನ್ನು ಅಮೈನೋ ಆಮ್ಲಗಳಾಗಿ ಪರಿವರ್ತಿಸ್. ನಮ್ಮ ದೇಹಕ್ಕೆ ಅಮೈನೋ ಆಮ್ಲಗಳು ಅವಶ್ಯಕ, ಅನಾವಶ್ಯಕ ಇಪ್ಪತ್ತೊಂದು ರೀತಿಯ ಅಮೈನೋ ಆಮ್ಲಗಳನ್ನು ಅಭ್ಯಾಸ ಮಾಡ್ತೀವಿ ನಾವು. ಅಮೈನೋ ಆಮ್ಲಗಳು ಉತ್ಪತ್ತಿ ಮಾಡಲಿಕ್ಕೆ ಟ್ರಿಪ್ಸಿನ್ ಮತ್ತು ಪೆಪ್ಟೈಡೇಸ್ ಕಿಣ್ವ ಕಾರಣ ಆಗ್ತದೆ, ಹೌದಾ. ಪೆಪ್ಟೋನ್ಸ್ ಎಲ್ಲಿಂದ ಸಿಗ್ತಾವ? ಪ್ರೋಟೀನ್ಗಳಿಂದ. ಹಂಗಾರೆ ಪ್ರೋಟೀನ್ ಪೆಪ್ಟೋನ್ ಹೆಂಗಾಗಿದ್ದು? ಪೆಪ್ಸಿನ್ನಿಂದ. ಇನ್ನು ಮೆದಸ್ಸಿನ ಜೀರ್ಣಕ್ರಿಯೆ ಸಂಕೀರ್ಣ ಕೊಬ್ಬುಗಳನ್ನು ಸರಳ ಕೊಬ್ಬುಗಳಾಗಿ, ಸರಳ ಕೊಬ್ಬುಗಳನ್ನು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ಗಳಾಗಿ ಪರಿವರ್ತಿಸಲಿಕ್ಕೆ, ಹೌದಾ, ಏನಪ್ಪ ಅಂದರೆ ಸಣ್ಣ ಕರಳಿನಲ್ಲಿರುವಂಥ ಕೆಲವು ಕಿಣ್ವಗಳು ಸಹಾಯ ಮಾಡ್ತವೆ. ಇನ್ನು ಕ್ವಶನ್ ನಂಬರ್ ಥರ್ಟಿ ಫೈವ್ ಏನಪ್ಪ ಅಂದರೆ ಮಾನವನಲ್ಲಿ ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸುವಂಥ ಹಾರ್ಮೋನ್ಗಳನ್ನು ಹೆಸರಿಸ್ರಿ, ಹೌದಾ. ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲಿಕ್ಕೆ ಇನ್ಸುಲಿನ್ ಕಾರಣ ಆಗ್ತದೆ. ಋತುಚಕ್ರದ ನಿರ್ವಹಣೆಗೆ ಹೆಣ್ಣು ಮಕ್ಕಳಲ್ಲಿ ಇಸ್ಟ್ರೋಜನ್ ಹಾರ್ಮೋನ್ ಕಾರಣ ಆಗ್ತದೆ. ಭಯ ಒತ್ತಡದ ಪರಿಸ್ಥಿತಿಗಳನ್ನು ಎದುರಿಸಲಿಕ್ಕೆ ದೇಹವನ್ನು ಶುದ್ಧಗೊಳಿಸೋದು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಯಾವಪ್ಪ ಅಂದರೆ ಅಡ್ರಿನಾಲಿನು. ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವುದು, ವ್ಯಕ್ತಿತ್ವವನ್ನು ನಿರ್ಮಿಸುವುದು ಥೈರಾಕ್ಸಿನ್ನು. ಸಸ್ಯಗಳಲ್ಲಿ ಬೆಳವಣಿಗೆಯನ್ನು ಉತ್ತೇಜಿಸುವಂಥ ಹಾರ್ಮೋನ್ ಯಾವಪ್ಪ ಅಂದರೆ ಆಕ್ಸಿಟೋಸಿನ್ನು, ಹೌದಾ, sorry very sorry very sorry oxytocin ಬೇರೆ, ಆಕ್ಸಿನ್ನು. ಆಮೇಲೆ ಕಾಯಿಲೆಗಳನ್ನು ಬೇ ಕಾಯಿಗಳನ್ನು ಬೇಗನೆ ಹಣ್ಣಾಗಿಸುವಂಥ ಹಾರ್ಮೋನ್ ಯಾವಪ್ಪ ಅಂದರೆ ಇಥಿಲೀನ್. ಇನ್ನು ಕ್ವಶನ್ ನಂಬರ್ ಥರ್ಟಿ ಸಿಕ್ಸ್ ಏನಪ್ಪ ಅಂದರೆ ತುಂಡರಿಕೆ ಮತ್ತು ಪುನರುತ್ಪಾದನೆ ಪ್ರಕ್ರಿಯೆ ಪರಸ್ಪರ ಭಿನ್ನವಾಗಿದೆ ಹೇಗೆ ಅಂತ ವಿವರಿಸ್ರಿ ಅಂತ ಕೇಳಿದ್ದಾರೆ. ತುಂಡರಿಕೆಯಲ್ಲಿ ಹೊಸ ಜೀವಿ ಉತ್ಪತ್ತಿ ಆಗ್ತದೆ, ಪ್ರತಿ ತುಂಡು ಹೊಸ ಜೀವಿಯಾಗಿ ಬದಲಾವಣೆ ಬದಲಾವಣೆ ಹೊಂದದ. ಆದರೆ ಪುನರುತ್ಪಾದನೆಯಲ್ಲಿ ಏನಪ್ಪ ಅಂದರೆ ತಾಯಿ ಜೀವಿಯಿಂದ ಮರಿಜೀವಿ ಉತ್ಪತ್ತಿಯಾಗಿ ಆ ಮರಿಜೀವಿ ಭಾಗ ಮಾತ್ರ ಬೆಳೀತದೆ. ಹಾಗಾದರೆ ಇಲ್ಲೇನೋ ಪ್ರತಿ ಜೀವಿ ಹೊಸ ಜೀವಿಯಾಗಿ ಉತ್ಪತ್ತಿ ಆಗೋದಿಲ್ಲ. ಪುನರುತ್ಪಾದನೆ ಏನು ಮೊಗ್ಗು ಬಂದಿರ್ತದಲ್ಲ, ಆ ಮೊಗ್ಗು ಮಾತ್ರ ಹೊಸ ಜೀವಿಯಾಗಿ ಬೆಳೀತದೆ.
ಆಮೇಲೆ ತುಂಡರಿಕೆಯಲ್ಲಿ ಜೀವಿಗಳ ಸಂತಾನೋತ್ಪತ್ತಿ ಭಾಳ ವೇಗವಾಗಿ ನಡೆದರೆ ಪುನರುತ್ಪಾದನೆಯಲ್ಲಿ, ಹೌದಾ, ಮಗುಗಳು ಉಂಟಾಗಿ ಒಂದೊಂದು ಒಂದೊಂದು ಬೇರ್ಪಡ್ತಾ ಪ್ರೌಢಾವಸ್ಥೆಗೆ ಬಂದ ಬಂದ ನಂತರ ಬೇರ್ಪಡಬೇಕು. ಹಂಗಾರೆ it takes some time. ಅದಕ್ಕೆ ಇದು ನಿಧಾನವಾಗಿ ನಡೆಯುವಂಥ ಪ್ರಕ್ರಿಯೆ. ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟೀನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ತರ್ಟಿ ಸೆವೆಂತ್ ಒನ್ ಎ, ನೆಫ್ರಾನ್ಗಳಲ್ಲಿ ಮೂತ್ರ ಉತ್ಪತ್ತಿಯಾಗುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಏನಪ್ಪ ಅಂದರೆ ನೆಫ್ರಾನ್ನಲ್ಲಿ ಮೂತ್ರ ಉತ್ಪಾದನೆ ನಾವು ತ್ರೀ ಸ್ಟೇಜಸನ್ನು ನೋಡ್ತೀವಿ. ಗ್ಲೋಮೆರುಲಸ್ ಫಿಲ್ಟ್ರೇಷನ್ನು, ಆಮೇಲೆ ಏನಪ್ಪ ಅಂದರೆ ಸೆಲೆಕ್ಟಿವ್ ರಿಅಬ್ಸಾರ್ಪ್ಷನ್ನು, ಆಮೇಲೆ ಸೆಲೆಕ್ಟಿವ್ ರಿಅಬ್ಸಾರ್ಪ್ಷನ್ನು, ಗ್ಲೋಮೆರುಲಸ್ ಫಿಲ್ಟ್ರೇಷನ್ನು, ಆಮೇಲೆ ಏನಪ್ಪ ಅಂದರೆ ಫಿಲ್ಟ್ರೇಷನ್ನು. ಹಾಗಾದರೆ ನೆಫ್ರಾನ್ ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಅಂತ ನಮ್ಗೆ ಗುರುತಿದೆ. ಮೂತ್ರಪಿಂಡಗಳಲ್ಲಿ ರಕ್ತವನ್ನು ಸೋಸುವ ಘಟಕಗಳಂದರೆ ತೆಳುವಾದ ಭಿತ್ತಿಯನ್ನು ಹೊಂದಿರುವಂಥ ಲೋಮನಾಳಗಳು. ಈ ಲೋಮನಾಳಗಳು ನೆಫ್ರಾನ್ನ ಬಟ್ಟಲಿನಾಕಾರದ ರಚನೆಯಲ್ಲಿ ರಕ್ತವನ್ನು ಸೋಸುವಿಕೆಗೆ ಒಳಪಡಿಸ್ತವೆ. ಆ ಬಟ್ಟಲಿನ ಆಕಾರಗಳಿಗೆ ನಾವು ಗ್ಲೋಮೆರುಲಸ್ ಅಂತ ಕರಿತೀವಿ. ಈ ಹಂತದಲ್ಲಿ ಶೋಧಿಸಲ್ಪಟ್ಟಂಥ ಗ್ಲುಕೋಸು, ಅಮೈನೋ ಆಮ್ಲ, ಲವಣಗಳು ಮತ್ತು ನೀರಿನಂಥ ವಸ್ತುಗಳು ಮೂತ್ರನಾಳದಲ್ಲಿ ಪುನಃ ಹೀರಲ್ಪಡ್ತವೆ. ಅದನ್ನು ಸೆಲೆಕ್ಟಿವ್ ರಿಪ್ರೋ ರಿಅಬ್ಸಾರ್ಪ್ಷನ್ ಅಂತ ಕರಿತೀವಿ. ಈ ಕ್ರಿಯೆಯ ನಂತರ ಉಂಟಾದ ದ್ರವ ಉಪ ಉತ್ಪನ್ನವೇ ಮೂತ್ರ. ಹೌದಾ? ಇಷ್ಟೇ ಏನಪ್ಪ ಅಂದರೆ ಮೂರು ಹಂತಗಳ ಮೂಲಕ ಮೂತ್ರ ಉತ್ಪಾದನೆ ಎಲ್ಲಿ ನೆಫ್ರಾನ್ನಲ್ಲಿ. ಇನ್ನು ಇದೇ ಪ್ರಶ್ನೆಗೆ ಬಿ ಕ್ವಶನ್ ಅಂತ ಕೊಟ್ಟಿದ್ದಾರೆ. ಬಿ ಕ್ವಶನಲ್ಲಿ ಏನಪ್ಪ ಅಂದರೆ ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ ಫ್ಲೋಯಮ್. ಏನು ಕ್ವಶನ್ ಕೇಳಿದಾರಪ್ಪ ಅಂದರೆ ಉನ್ನತ ಸಸ್ಯಗಳಲ್ಲಿ ಆಹಾರ ಪದಾರ್ಥಗಳ ಸಾಗಾಣಿಕೆ ಹೇಗೆ ನಡೆಯುತ್ತದೆ ಅಂತ ವಿವರಿಸ್ರಿ ಅಂತ ಕೇಳಿದ್ದಾರೆ. ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವಂಥ ಅಂಗಾಂಶ ಫ್ಲೋಯಮ್. ದ್ವಿತೀಯ ಸಂಶ್ಲೇಷಣೆಯಲ್ಲಿ ವಿಲೀನಗೊಳ್ಳಬಹುದಾದ ಉತ್ಪನ್ನಗಳು, ಅಮೈನೋ ಆಮ್ಲಗಳು ಮತ್ತು ಇತರೆ ವಸ್ತುಗಳನ್ನು ಎಲೆಗಳಿಂದ ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸ್ತದೆ. ವಸ್ತುಗಳ ಸ್ಥಾನಾಂತರವು ಜರಡಿನಾಳದ ಪಾರ್ಶ್ವಸಂಗಾತಿ ಜೀವಕೋಶದ ಸಹಾಯದಿಂದ ವಿಲೀನಗೊಳ್ಳಬಹುದಾದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ವಸ್ತು ಸ್ಥಾನಾಂತರ ಏನಪ್ಪ ಅಂದರೆ ವಿಲೀನಗೊಳ್ಳದೇ ಇರುವಂಥ ವಸ್ತುಗಳ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ನಡೀತದೆ. ಇನ್ನು ಅಭಿಸರಣ ಒತ್ತಡವು ಫ್ಲೋಯಮ್ನಿಂದ ವಸ್ತುಗಳ ಕಡಿಮೆ ಒತ್ತಡ ಇರುವ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡ್ತದೆ. ಈ ರೀತಿಯಾಗಿ ಸಸ್ಯಗಳಲ್ಲಿ ಏನಪ್ಪ ಅಂದರೆ ಫ್ಲೋಯಮ್ನ ಸಹಾಯದಿಂದ, ಆಮೇಲೆ ವಸ್ತು ಸ್ಥಾನಾಂತರ ಮತ್ತು ಅಭಿಸರಣ ಒತ್ತಡ, ಈ ಮೂರು ಪ್ರಕ್ರಿಯೆಗಳ ಮೂಲಕ ಏನಪ್ಪ ಅಂದರೆ ಆಹಾರ ಸಾಗಾಣಿಕೆ ನಡೀತದೆ. Question number thirty eight A, ಮಾನವನ ಮೆದುಳಿನ ನೀಳಚ್ಛೇದದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ನಾನು ಹಿಂದಿನ ಕ್ವಶನ್ ಪೇಪರನ್ನು ಬಿಡಿಸಬೇಕಾದ್ರೆ ಭಾಳ ಕ್ಲಿಯರಾಗಿ ಹೇಳಿದ್ದೀನಿ. ಮಾನವನ ಮೆದುಳು ನಮ್ಮ ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆ ಕಡಿಮೆ. Maximum V V I M P ಯಾವುದಂತ ಹೇಳಿದ್ದೀನಪ್ಪ ಅಂದರೆ ಹೃದಯ. ಯಾಕಂದರೆ ಪ್ರತಿ ಸಲ ಹೆಚ್ಚಾನಚ್ಚು ಹೃದಯ ಕೇಳ್ತಾರೆ. ಆದರೆ ನಿಮ್ಮ ಪರೀಕ್ಷೆ ಒಂದು, ಎರಡು, ಮೂರರಲ್ಲಿ, ಹೌದಾ, ಎರಡು ಸಲ ಹೃದಯ ಬಂದರೆ ಒಂದು ಸಲ ಮೆದುಳು ಬರುವಂಥ ಸಾಧ್ಯತೆ ಐತಿ. ಅದಕ್ಕೆ ಎರಡರಲ್ಲಿ ಒಂದು ಫಿಕ್ಸ್ ಅಂತ ತಿಳ್ಕೊಂಡು ಎರಡೂ ಪ್ರಾಕ್ಟೀಸ್ ಮಾಡಿಬಿಡ್ರಿ. ಹಾಗಾದರೆ ಮೆದುಳು, ಮೆದುಳಿನಲ್ಲಿ ಮಹಾಮಸ್ತಿಷ್ಕ.